ವೀಕ್ಷಕರೇ, ಇದೊಂದು ವಿಶೇಷ ವರದಿ. ಬಳ್ಳಾರಿ ಜಿಲ್ಲೆಯ ಸಂಡೂರು ಪಟ್ಟಣದಲ್ಲೊಬ್ಬ ನಿಸ್ವಾರ್ಥ ಕೊಡುಗೈದಾನಿ, ಬಡವರು ನಿರ್ಗತಿಕರಿಗೆ ಸರಳತೆಯಿಂದ ಸಹಾಯ ಮಾಡುವ ಮಮತಾಮಯಿ ಮದೀನಾ ಬಾಬು ಜನ್ಮದಿನ. ಇವರ ಜನ್ಮದಿನದಂದು ಬಡ ರೋಗಿಗಳಿಗೆ ಹಾಲು ಹಣ್ಣು, ಹಸಿದು ಬಂದವರಿಗೆ ಮೃಷ್ಟಾನ್ನ ಭೋಜನ. ಬಡವರ ಮನಗೆದ್ದ ಜನಸೇವಕನಿಗೆ ಜನ್ಮದಿನದ ಶುಭಾಶಯಗಳು. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಒಂದು
ಸರ್, ಒಂದು ದೊಡ್ಡ ನನ್ನ ಒಂದು ನಲವತ್ತೇಳು ವರ್ಷದ ವಯಸ್ಸಿನಲ್ಲಿ ಯಾವುದೇ ಒಬ್ಬ ಅಧಿಕಾರರಹಿತವಾಗಿ, ಅಧಿಕಾರ ಇಲ್ಲದೇ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಒಂದು ಅಭಿಮಾನಿಗಳ ಒಂದು ಆ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಕ್ಕಂಥದ್ದು ನಾನು ನಿಜವಾಗ್ಲೂ ನಾನು ಪ್ರಥಮವಾಗಿ ನಾನು ನೋಡ್ತಕ್ಕಂಥದ್ದು. ಈ ವಿಷಯ ಸಂದರ್ಶನ ಮಾಡ್ಬೇಕಂತಂದು ಹೇಳ್ಬಿಟ್ಟು ಬಂದ್ವಿ. ಮಾತಾಡಿ ಸರ್, ಇದೇ ರೀತಿಯಾಗಿ ಎಷ್ಟು ವರ್ಷಗಳಿಂದ ನಮ್ಮ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದಾರೆ
ಈಗ ಸುಮಾರು ನಾನೊಂದು ಆರು ವರ್ಷದಿಂದ ಮಾಡ್ತಾಯಿದ್ದೀನಿ. ಈಗ ಇಷ್ಟು ಗ್ರ್ಯಾಂಡಾಗಿ ಅಂದರೂ ಕೂಡ ನಾನು ಮೂರು ವರ್ಷ ಆಯ್ತು ಮಾಡೋಕ್ಕೆ. ಮೊದಲಿಂದೆಲ್ಲ ಸ್ವಲ್ಪ ಅಲ್ಪ ಸ್ವಲ್ಪ ನಾವು ಮಾಡ್ತಾಯಿದ್ದೀವಿ. ಈ ಜನಗಳ ಮತ್ತು ನಮ್ಮ ಅಭಿಮಾನಿಗಳ ಒಂದು ಅಪೇಕ್ಷೆ ಮೇರೆಗೆ ಇದು ಒಂದು ಅದ್ಧೂರಿಯಾಗಿ ಮಾಡ್ತಾಯಿದ್ದೀವಿ ನಾವು.
ಸರ್? ಒಂದು ಸೋಜಿಗದ ಸಂಗತಿ ಅಂತಂದರೆ, ಇಡೀ ಒಂದು ಆಶ್ರಯ ಕಾಲೋನಿಯಲ್ಲಿ ಸರಿಸುಮಾರು ಒಂದು ಮುನ್ನೂರೈವತ್ತರಿಂದ ನಾನ್ನೂರು ಮನೆಗಳು ಇರ್ತಕ್ಕಂಥ ಒಂದು ಆಶ್ರಯ ಕಾಲೋನಿಯಲ್ಲಿ ಇಡೀ ಆಶ್ರಯ ಕಾಲೋನಿಗೆ ಪ್ರತಿ ವರ್ಷದ ನಿಮ್ಮ ಒಂದು ಹುಟ್ಟುಹಬ್ಬಕ್ಕೆ ಒಂದು ಅನ್ನ ಸನ್ನಂತ ಅನ್ನ ಸಂತರ್ಪಣೆ ಅಥವಾ ಅನ್ನ ದಾಸೋಹ ಅಂತಲೇ ಹೇಳ್ಬೋದು, ತಪ್ಪಿಲ್ಲ. ಆ ಥರ ಒಂದು ಮಾಡ್ತಿರ್ತಕ್ಕಂಥದ್ದು ಎಷ್ಟು ಖುಷಿ ಕೊಡ್ತಾ ಇದೆ ಮತ್ತು ಎಷ್ಟು ನಿಮಗೆ ಆತ್ಮತೃಪ್ತಿ ಇದೆ?
ಇದು ಖುಷಿ ಅಂತ ಕೊಡ್ತಾ ಇಲ್ಲ, ಒಂದು ಮನ್ಸಿಗೆ ಒಂದು ತೃಪ್ತಿ. ಈಗ ನಮ್ಮಿಂದ ಒಬ್ಬರು ಮನುಷ್ಯ ಒಳ್ಳೇದಾಗತ್ತಂತಂದರೆ ಈಗ ಏನು ಕೊಡಲಿದ್ದು ಪರವಾಗಿಲ್ಲ, ಒಂದು ಅನ್ನವನ್ನು ಕೊಟ್ಟರೆ ಅವ್ರ ಮನುಷ್ಯ ತೃಪ್ತಿ, ಒಂದು ಆಶೀರ್ವಾದ ನಮಗೆ ಇದೊಂದು ಮಾಡ್ತಾರೆ, ಪ್ಲಸ್ ಒಂದು ಆಶೀರ್ವಾದ ಮಾಡ್ತಾರೆ ನಮಗೆ. ಆಮೇಲೆ ಇದರಿಂದ ನಮ್ಮ ಒಂದು ಸತೀಶ್ ಬಳಗ ಅವರಿಂದ ಒಂದು ಅವರಿಂದ ನಮಗೆ ಇದಿಷ್ಟು ಒಂದು ಅಭಿಮಾನ, ಒಂದು ಪ್ರೀತಿ, ವಿಶ್ವಾಸ ಸಿಕ್ಕಿದೆ.
ನಿಮ್ಮ ಅಭಿಮಾನಿ ಬಳಗದಿಂದ ನಿಮಗೇನಾದರೂ ಒಂದು ನಿರೀಕ್ಷೆ ಇದೆ ರಾಜಕೀಯದಲ್ಲಿ ಮದೀನಾ ಬಾಬು ಅವರನ್ನ ನಾವು ನೋಡ್ಬೇಕಂತೇಳಿ?
ಇಲ್ಲ, ಅವರು ನಿರೀಕ್ಷೆ ಪಟ್ಟರು ನಾನು ನಿರೀಕ್ಷೆ ತಪ್ಪು ಮಾಡಲ್ಲ. ರಾಜಕೀಯ ಅಂಬೋದು ನನಗೆ ಬೇಕಾಗಿಲ್ಲ, ಇದೇ ಸಾಕು. ನಾನು ಇದೇ ಸೇವೆಯಿಂದ ನಾನು ಒಂದು ತೃಪ್ತಿ ಪಡ್ತೀನಿ.
ರಾಜಕೀಯ ರಹಿತವಾಗಿ ಜನಸೇವೆ ಮಾಡ್ತಕ್ಕಂಥದ್ದು ನಿಮ್ಮ ಉದ್ದೇಶ
ಹೌದು, ನಮ್ಮ ರಾಜಕೀಯ ಅಂಬೋದು ಇದರಲ್ಲಿ ಒಂದು ಅಕ್ಷರಸ್ಥ ಕೂಡ ನಾನು ಏನೂ ಮಾಡಿಲ್ಲ. ಇದೇ ರೀತಿಯಿಂದ ನಾನು ಸೇವೆ ಮಾಡೋಕ್ಕೆ ತಯಾರಿದ್ದೀನಿ ನನ್ನ ಜೀವ ಇರೋ ತನಕ.
ಸರ್? ತಮ್ಮ ಮೂಲ ವೃತ್ತಿ?
ನನ್ನ ಮೂರತಿ ಉದ್ಯೋಗ ಬಿಸ್ನೆಸ್, ನಾನೊಂದು civil contract.
Thank you sir. Brother, ನಿಮ್ಮ ಹೆಸರು?
ಸತೀಶ್ ಹೆಗಡೆ ಅಂತ ಸಾಹೇಬ್ರೆ.
ಸತೀಶ್ ಹೆಗಡೆ ಅಂತ. ಈಗ ಮದೀನಾ ಅಣ್ಣವ್ರು ಹೇಳಿದಾಗೆ ಸತೀಶ್ ಮತ್ತು ಅವರ ಅಭಿಮಾನಿ ಬಳಗದಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ರು ಅಂತ ಹೇಳಿದ್ರು, ಹೌದಾ?
ಹೌದು ಸಾಹೇಬ್ರೆ, ಮದೀನಾ ಬಾಬು ಸಾಹೇಬ್ ಅಂದರೆ ಒಬ್ಬ ವ್ಯಕ್ತಿ ಅಲ್ಲ, ಅವ್ರ ಶಕ್ತಿ. ಇವತ್ತು ಒಂದು ಏನಾದರೂ ಒಂದು ಬನ್ ಪಾಕೆಟ್ ಕೊಟ್ಟರೆ ವಾಟ್ಸಪ್ಪು ಫೇಸ್ಬುಕ್ ಅಂತಂದು ಲೈವ್ ಬಂದ್ಬಿಟ್ಟು ದಾನ ಧರ್ಮ ಮಾಡೋ ಒಂದು ಕಾಲದಲ್ಲಿ ಎಷ್ಟೋ ಜನಕ್ಕೆ ಇವತ್ತು ಬಡವರಿಗೆ ಆಸರೆ ಆಗಿದ್ದಾರೆ, ವಿದ್ಯಾರ್ಥಿಗಳಿಗೆ ಆಸರೆ ಆಗಿದ್ದಾರೆ, ರೋಗಿಗಳಿಗೆ ಆಸರೆ ಆಗಿದ್ದಾರೆ. ಅವರು ಬರ್ತಡೇನ ಯಾವ ರೀತಿ ಆಚರಿಸ್ತಾ ಇದ್ರು ಅಂದರೆ ವಿದ್ಯೆ ಬಡ ವಿದ್ಯಾರ್ಥಿಗಳಿಗೆ ಬುಕ್ಕು, ಬ್ಯಾಗು ಮತ್ತು ಇದು ಇದು ಈ ರೀತಿ ಬಡವರಿಗೆ ಏನಾದರೂ ಒಂದು ಸಹಾಯ.
ಈ ಬರ್ತಡೆಗೆ ಏನಾದರೂ ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ ಅಥವಾ ನಿರ್ದ ನಿರ್ಗತಿಕರಿಗೆ ಏನಾದರೂ ಸಹಾಯಕ ಸಹಕಾರ ಮಾಡಿದಾರ?
ಅವ್ರದ್ದು ಜೀವನದುದ್ದಕ್ಕೂ ಇವತ್ತು ವಿದ್ಯಾರ್ಥಿಗಳಿಗೆ, ನಿರ್ಗತಿಕರಿಗೆ ಸದಾ ಸೇವೆಯಲ್ಲೇ ಇರ್ತಾರೆ. ಇವತ್ತು ವಿಶೇಷವಾಗಿ ಅವರು ಹುಟ್ಟುಹಬ್ಬದ ಪ್ರಯುಕ್ತ ನಾವು ಸರ್ಕಾರಿ ಆಸ್ಪತ್ರೆಯಲ್ಲಿ ಇವತ್ತು ಹಾಲು ಹಣ್ಣು ವಿತರಣೆ ಮಾಡೋಂಥ ಒಂದು ಕೆಲಸ ಆಗಿದೆ ಆಟೋ ಸಂಘ ಚಾಲಕರ ಸಂಘದಿಂದ.
ಒಂದು ಅರ್ಥಪೂರ್ಣವಾದಂಥ ಹಬ್ಬದ ಆಚರಣೆ.
ಹೌದು ಸಾಹೇಬ್ರೆ. ಆಮೇಲೆ ಇವರು ಮದೀನಾ ಬಾಬು ಸಾಹೇಬ್ ಅಂದರೆ ಅವರು ಒಬ್ಬ ಮುಸ್ಲಿಂ ವ್ಯಕ್ತಿ ಅಂತ ಕನ್ಸಿಡರ್ ಮಾಡ್ತಾರೆ. ಅವ್ರಿಗೆ ಮುಸ್ಲಿಂ ಹಬ್ಬದಕ್ಕಿಂತ ಹಿಂದೂಗಳ ಹಬ್ಬದ ಮೇಲೆ ಪ್ರೀತಿ ಜಾಸ್ತಿ.
ಅಲ್ಲ, ಇಲ್ಲಿ ನಾವು ನೋಡ್ದಂಗೆ ಧರ್ಮಾತೀತವಾಗಿ ಜಾತ್ಯತೀತವಾಗಿ ಬಂದಿರತಕ್ಕಂಥ ಜನಗಳನ್ನು ಕೂಡ ನಾವು ನೋಡಿದ್ವಿ.
ಹೌದು, ಅವರು ಸಂಪಾದಿಸದ ಸಂಪಾದಿಸಿದಾರೆ ಅಂದ್ರೆ ಏನಾದರೂ ಇವತ್ತು ಇವತ್ತು ನಮ್ಮ ಸಂಡೂರು ತಾಲೂಕಿನ ಎಲ್ಲ ಧರ್ಮದ ಒಂದು ಜನರನ್ನ ಮನ್ಸು ಗೆದ್ದಿದ್ದಾರೆ. ಎಲ್ಲ ಧರ್ಮದವರು ಅವ್ರಿಗೆ ಭಾಳ ಸ್ನೇಹಜೀವಿ ಆಗಿದ್ದಾರೆ. ಎಲ್ಲರಿಗೂ ಕೂಡ ಜಾತಾತೀತವಾಗಿ ಧರ್ಮಾತೀತವಾಗಿ ಎಲ್ಲರ ಹತ್ರ ಸ್ನೇಹಜೀವಿಯಾಗಿ ಅವರು ಹೊಂದ್ಕೊಂಡು ಅವರಲ್ಲಿ ಸಣ್ಣವರಲ್ಲಿ ಸಣ್ಣವರಾಗಿ, ದೊಡ್ಡವರಲ್ಲಿ ದೊಡ್ಡವರಾಗಿ, ಅಹಂಕಾರ ರಹಿತ, ಅಹಂಕಾರನೇ ಇಲ್ಲ ಅವ್ರಿಗೆ, ನಾನು ಅನ್ನೋದೇ ಇಲ್ಲೇ ಇಲ್ಲ. ಆ ರೀತಿ ಕೆಲಸ ಮಾಡ್ಕೊಂಬಂದಿದ್ದಾರೆ ಇವತ್ತು. ಅವ್ರಿಗೆ ದೇವರು ಕೂಡ ನೂರು ವರ್ಷ ಅವ್ರಿಗೆ ಆಯುಷ್ ಕೊಡಲಿ, ಅವ್ರಿಗೆ ಆಯುಷ್ ಕೊಟ್ಟ ಕೊಡುವ ಮುಖಾಂತರ ಐಶ್ವರ್ಯನೂ ಕೊಡಲಿ ಅಂತಂದೇಳಿ ಅವ್ರ ಅಭಿಮಾನಿ ಬಳಗ ನಾವು ದೇವ್ರಿಗೆ ಬೇಡ್ಕೊಳ್ತೀವಿ.
ಈಗ ಮದೀನಾ ಬಾಬು ಅವರು ಹೇಳಿದರು, ಯಾವುದೇ ರೀತಿಯಿಂದ ಇದರಲ್ಲಿ ಸ್ವಾರ್ಥತೆ ಇಲ್ಲ, ನನ್ನಲ್ಲೂ ಮೊದಲೇ ರಾಜಕೀಯ ಇಚ್ಛಾಶಕ್ತಿ ಇಲ್ಲ ಅಂತಂದು ಹೇಳ್ತಾರೆ. ನಿಮ್ಮ ಅಭಿಮಾನಿ ಬಳಗದಿಂದ ಅವರನ್ನು ಒಬ್ಬ ರಾಜಕಾರಣಿ ನೋಡ್ತಕ್ಕಂಥ ಮನಸ್ಥಿತಿ ಏನಾದರೂ ಇದೆಯಾ?
ಹೌದು, ನಮ್ಮದು ಒಂದು ಆಸೆ ಇದೆ. ಇವತ್ತು ಇವತ್ತು ಅವ್ರ ಪವರ್, ಈ ಪವರ್ ಇಲ್ಲದೇ ಇವತ್ತು ಸುಮಾರು ಜನಕ್ಕೆ ಸಾಕಷ್ಟು ಹೆಲ್ಪ್ ಮಾಡಿದ್ದಾರೆ. ಅವ್ರಿಗೆ ಪಾಲಿಟಿಕ್ಸ್ ಪವರ್ ಅಂತ ಕೈಯಾಗ ಬಂದರೆ ಇನ್ನೂ ಜಾಸ್ತಿ ಇವತ್ತು ಜನರಿಗೆ ಹೆಲ್ಪ್ ಮಾಡ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ನಮ್ಮ ಒತ್ತಾಯ ಕೂಡ ಇದೆ. ಮುಂದಿನ ದಿನಮಾನಗಳಲ್ಲಿ ಏನಾದರೂ ಅಂತ ಒಳ್ಳೆಯ ಅವಕಾಶ ಸಿಕ್ಕರೆ ನಮ್ಮ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಅವ್ರನ್ನ ಒಂದು ರಾಜಕಾರಣದಲ್ಲಿ ಒಂದು ತರಬೇಕು ಅನ್ನೋ ಒಂದು ಇಚ್ಛಾಶಕ್ತಿ ಇದೆ. ಅದು ಮುಂದೆ ಭಗವಂತನ ಇಚ್ಛೆ ಏನಾಗುತ್ತೆ ಅಂತ ನೋಡ್ತೀವಿ.
Thank you ಅಭಿಪ್ರಾಯ ವ್ಯಕ್ತ ವ್ಯಕ್ತಪಡಿಸೋದಕ್ಕೆ ಸತೀಶ್ ಅವರೇ. ಸರ್, ತಮ್ಮ ಹೆಸರು?
ಸುರೇಶ್ ಅಂತ, ಕರ್ನಾಟಕ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ರಾಜ್ಯಾಧ್ಯಕ್ಷರು, ಬೆಂಗಳೂರು.
ಸುರೇಶ್ ಸರ್. ತಮ್ಮ ಸರ್, ಇವತ್ತು ಮದೀನಾ ಬಾಬುರವರ ಒಂದು ಹುಟ್ಟುಹಬ್ಬದ ಆಚರಣೆಗೋಸ್ಕರ ತಾವು ಬಂದಿದ್ದೀರಾ, ಏನು ಹೇಳ್ತೀರಾ?
ಇಲ್ಲ, ಅವರೊಂದು ಸಾಮಾಜಿಕ ಮುಖಿ ಸ್ನೇಹಜೀವಿ ಇದ್ದಾರೆ. ಆಮೇಲೆ ಹಲವಾರು ಜನರು ಏನಾರು ಕಷ್ಟ ಸುಖ ಅಂತ ಹೇಳಿದಾಗ ಅವರಿಗೆ ಸಹಾಯ ಮಾಡುವಂಥ ಒಂದು ಮನೋಭಾವ ಹೊಂದಿದ್ದಾರೆ. ಇವತ್ತು ಈ ಪ್ರಪಂಚದಲ್ಲಿ ಬೇಕಾದಷ್ಟು ಜನ ಶ್ರೀಮಂತರಿದ್ದಾರೆ, ಕೋಟ್ಯಾಧೀಶರು ಇದ್ದಾರೆ. ಈ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಸೊಂಡೂರೇ ಒಂದು ಶ್ರೀಮಂತ ಜಿಲ್ಲೆ ಅನ್ಕೋಬೋದು ನಾವು. ಇಲ್ಲಿ ಸೊಂಡೂರಿನಲ್ಲಿ ಬೇಕಾದಷ್ಟು ಕೋಟ್ಯಾಂತರ ರೂಪಾಯಿ ಹಣ ಮಾಡಿರ್ತಕ್ಕಂಥ ವ್ಯಕ್ತಿಗಳು ಇಲ್ಲಿದ್ದಾರೆ. ಆದರೆ ಸಾಮಾಜಿಕವಾದಂಥ ಕಳಕಳೆ, ಜನರಿಗೆ ಸಹಾಯ ಮಾಡುವಂಥ ಒಂದು ಜನಮುಖಿ, ಆ ಥರ ಜನಗಳನ್ನ ನೀವು ನನಗಿನ್ನ ಚೆನ್ನಾಗಿ ನಿಮಗೆ ಗೊತ್ತಿರುತ್ತೆ ಯಾರು ಸಹಾಯ ಮಾಡ್ತಾರೆ ಅಂತ. ಅಂಥದ್ರಲ್ಲಿ ಈ ಥರ ವ್ಯಕ್ತಿಗಳು ಸಿಗೋದು ಭಾಳ ಅಪರೂಪ. ದೇವರು ಎಷ್ಟೋ ಜನರಿಗೆ ಕೊಟ್ಟು ಮರೆತು ಬಿಟ್ಟಿರ್ತಾನೆ, ಆದರೆ ಈ ರೀತಿ ಇರ್ತಕ್ಕಂಥ ಜನರನ್ನ ಕೆಲವೊಬ್ಬರನ್ನ ದೇವರು ಆಯ್ಕೆ ಮಾಡಿರ್ತಾನೆ. ಇಂಥ ವ್ಯಕ್ತಿಗಳು ಇಂಥ ಈ ರೀತಿ ಅಂಥೇಳಿ ಭಗವಂತ ಕೆಲವೊಂದು ವ್ಯಕ್ತಿಗಳನ್ನ ಜನರಿಗೋಸ್ಕರ, ಜನರ ಕಷ್ಟಕ್ಕೋಸ್ಕರ, ಪ್ರಾಣಿ ಪಕ್ಷಿಗಳು, ಪ್ರಪಂಚದಲ್ಲಿರ್ತಕ್ಕಂಥ ಹಲವಾರು ಜೀವರಾಶಿಗಳಿಗೆ ಒಂದಿಷ್ಟು ಜನನ ಭಗವಂತ ಸೃಷ್ಟಿ ಮಾಡಿ ಕಳಿಸಿರ್ತಾನೆ. ಆ ಭಗವಂತ ಏನು ಸೃಷ್ಟಿ ಮಾಡಿ ಜನರನ್ನು ಕಳಿಸಿದಾನೆ, ಅಷ್ಟು ಜನರಲ್ಲಿ ನಮ್ಮ ಬಾಬು ಒಬ್ಬರು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೇನೆ.
ತೂಕವಾದ ಮಾತು ಹೇಳಿದ್ರಿ ಸರ್. ಮದೀನಾ ಬಾಬು ಮತ್ತು ನಿಮ್ಮ ಸ್ನೇಹ ಮತ್ತು ಬಾಂಧವ್ಯದ ಬಗ್ಗೆ ಒಂಚೂರು ಮಾತಾಡಿ ಸರ್.
ನನಗೆ ಬಾಬು ಎರಡು ವರ್ಷದಿಂದ ನನಗೆ ಆತ್ಮೀಯರು. ಆತ್ಮೀಯರು ಅನ್ನೋಕ್ಕಿಂತ ನನ್ನ ಸ್ವಂತ ಒಂದು ಒಡ ಹುಟ್ಟ ತಮ್ಮನ ರೀತಿಯಲ್ಲೇ ಇದ್ದಾರೆ ನನ್ನ ಜೊತೆಯಲ್ಲಿ. ಏನೇ ಒಂದು ಕಷ್ಟ ಅಂತ ಇದ್ದಾಗ ಅಥವಾ ಏನಾರು ಇದ್ದಾಗ ನಮ್ಮ ನನಗೆ ಬೇಕಾಗಿರ್ತಕ್ಕಂಥ, ಈಗ ಬಹುಶಃ ಬಳ್ಳಾರಿ ಜಿಲ್ಲೆಯಲ್ಲಿ ಮೂವತ್ತೈದು ವರ್ಷಗಳಿಂದ ಕನ್ನಡ ಪರವಾಗಿ ಹೋರಾಟ ಮಾಡಿದ್ದೀನಿ, ಜನಪರವಾಗಿ ಹೋರಾಟ ಮಾಡಿದ್ದೀನಿ. ಕನ್ನಡ ನಾಡು ನುಡಿ ಅಷ್ಟೆಲ್ಲ, ಕೂಲಿ ಕಾರ್ಮಿಕರ ಪರವಾಗಿ, ಆಮೇಲೆ ಬಡ ಜನ ಬಡವರ ಪರವಾಗಿ, ದನ್ನ ವಿಶೇಷವಾಗಿ ನಮ್ಮ ದಲಿತರ ಪರವಾಗಿ ಹಲವಾರು ವಿಷಯಗಳನ್ನ ತಗೊಂಡು ನಾನು ಹೋರಾಟ ಮಾಡಿದ್ದೀನಿ. ನಾವು ಒಂದು ಸಮಾಜ ಸೇವೆಯಲ್ಲಿದ್ದು ಒಬ್ಬ ಹೋರಾಟಗಾರರಾಗಿ ಇಂಥ ವ್ಯಕ್ತಿಗಳನ್ನ ನಮಗೆ ಸಿಗೋದೊಂದು ಭಾಳ ಪುಣ್ಯ, ಅಪರೂಪ ವ್ಯಕ್ತಿಗಳು ಸಿಗಬೇಕಂದ್ರೆ. ಆಯ್ಕೆ ಮಾಡ್ಕೊಂಡ್ರೆ ದಾರಿ ಉದ್ದಕ್ಕೂ ನಮ್ಗೆ ವ್ಯಕ್ತಿಗಳು ಸಿಗ್ತಾರೆ. ಅದರಲ್ಲಿ ನಮ್ಮಂಥ ಹೋರಾಟಗಾರರು ಏನು ಮಾಡ್ತೀವಿ ಅಂದರೆ, ಹಲವಾರು ಬೆಳಗ್ಗೆದ್ರೆ ನಾವು ಜನಜಂಗುಳಿಯಲ್ಲೇ ನಾವು ಇರೋದ್ರಿಂದ ನಾವು ಕೆಲವೊಂದು ವ್ಯಕ್ತಿಗಳನ್ನ ಆಯ್ಕೆ ಮಾಡ್ಕೊತೀವಿ. ಆ ವ್ಯಕ್ತಿಗಳು ನಮ್ಮ ಹತ್ರ ಬಂದಾಗ ಅಂಥ ವ್ಯಕ್ತಿಗಳನ್ನ ನಾವು ಆಯ್ಕೆ ಮಾಡ್ಕೊತೀವಿ. ಯಾಕಂತ ಹೇಳಿದ್ರೆ ಅವರಿಂದ ಸಮಾಜಮುಖಿ ಇರ್ತಕ್ಕಂಥ ವ್ಯಕ್ತಿಗಳು ನಮಗೆ ಸಿಗೋದು ಭಾಳ ಕಷ್ಟ ಅಂತ ನಾನು ಹೇಳಿದ್ದೀನಿ. ಆ ಥರ ಬಾಬು ಅವರು ನನಗೆ ಒಂದು ಒಳ್ಳೆ ವ್ಯಕ್ತಿತ್ವ, ಮನೋಭಾವ, ಜೊತೆಗೆ ಒಂದು ಸ್ನೇಹಜೀವಿ. ಈ ರೀತಿ ವ್ಯಕ್ತಿತ್ವ ನಾನು ನಾನು ನೋಡಿದಾಗೆ ನನ್ನ ಜೊತೆಲಿದ್ದಾಗ ಅವರು ಬೆಂಗಳೂರು ಬರಲಿ, ಎಲ್ಲಾನ ಬರಲಿ, ಯಾರಾದರೂ ನಾನು ನೋಡ್ದಂಗೆ, ನಾನು ನೋಡಿರೋ ಎರಡು ವರ್ಷದ ಬಾಬು, ಹಿಂದೆ ಇಲ್ಲಿರೋರು ಭಾಳ ಜನ ಇದ್ದಾರೆ ಪಾಪ, ಬಟ್ ನಾನು ನೋಡಿರೋ ಎರಡು ವರ್ಷದ ಬಾಬು ಅವ್ರು ಹೆಂಗಿದ್ದಾರೆ ಅಂದರೆ, ಅವ್ರ ಸ್ನೇಹ ಜೀವ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಯಾರಿಗಾದರೂ ಒಂದು ಶಾಲಾ ಮಕ್ಕಳಿಗೆ ಒಂದು ಫೀಸ್ ಆಗಿರ್ಬೋದು, ನೀನು ಭಗವಂತ ಅವ್ರಿಗೆ ಏನು ಕೊಟ್ಟಿದ್ದಾನೋ ಏನು ಬಿಟ್ಟಿದ್ದಾನೋ, ಅವ್ರಿಗೆ ಆದಾಯ ಎಷ್ಟಿದೆ ನನಗೆ ಗೊತ್ತಿಲ್ಲ, ಬಟ್ ಆ ಮನಸ್ಥಿತಿ ಅದನ್ನೇ ನಾನು ಹೇಳ್ತಾ ಇರೋದು.
ಕೊಡ್ತಕ್ಕಂಥ ಮನಸ್ಥಿತಿ ಇದೆಯಲ್ಲ, ಅದು ಇಂಪಾರ್ಟೆಂಟ್.
ಕೋಟ್ಯಾಂತರ ಕೋಟ್ಯಾಧೀಶರ ನಡುವೆ ಭಾಳ ಜನ ಇದ್ದಾರೆ, ಸಹಾಯ ಮಾಡುವಂಥ ಮನೋಭಾವ ಇವತ್ತು ಭಾಳ ಕಡಿಮೆ. ಅದರಲ್ಲಿ ಈ ಎರಡು ವರ್ಷದ ಅನುಭವದಲ್ಲಿ ನೋಡಿದ್ರೆ ಬಾಬು ಅವರು ಸಣ್ಣ ಮಕ್ಕಳಿಂದ ಹಿಡಿದು ಯಾರಿಗೇ ಏನೋ ತೊಂದರೆ ಆಗಿದೆ, ಆರೋಗ್ಯ ಇರ್ಬೋದು, ಇನ್ನೊಂದು ಇರ್ಬೋದು, ಒಂದು ಧೈರ್ಯ ಕೊಡ್ತಾರೆ. ನಾವು ನಾ ಆಯ್ತಣ್ಣ ನಾನು ಇದ್ದೀನಿ, ಏನು ಬೈಬೀಳೋ ಕೆಲಸ ಇಲ್ಲ, ನನ್ನ ಕೈಲಿ ಆದಷ್ಟು ಮಾಡೋಣ ಬಿಡೋಣ, ಯಾರೇ ಬಂದರೂ ಕೂಡ ನಮ್ಮ ಕೈಲಿ ಆದಷ್ಟು ಆಯ್ತು. ಅವ್ರು ಏನೇ ಕಷ್ಟ ಅಂತಂದ್ರೂ ಕೂಡ ಆಯ್ತು ಬಿಡೋಣ, ನಾನು ದೇವ್ರಿದಾನ ಬಿಡೋಣ, ಅದಕ್ಕೆ ಯಾಕೆ ಯೋಚನೆ ಮಾಡ್ತೀರಾ, ನಾನಿದ್ದೀನಿ ಅಂತ ಕೂಡ ಹೇಳಲ್ಲ ಅವರೆಲ್ಲೋ, ದೇವ್ರಿದಾನ ಬಿಡೋಣ, ಯೋಚನೆ ಮಾಡಿಬಿಡ್ರಿ. ಅದು ಅವ್ರ ಕೈಲಿ ಆದಷ್ಟು ಗೊತ್ತಿಲ್ಲದೆ ರೀತಿಯಲ್ಲಿ ನನಗೆ ಪ್ರಕಾರವಾಗಿ ಅವ್ರಿಗೆ ಗೊತ್ತಿದ್ದು ಗೊತ್ತಿಲ್ಲದೆ ರೀತಿಯಲ್ಲಿ ಬೇಕಾದಷ್ಟು ಮಾಡಿದ್ದಾರೆ.
ತೆರೆಮರೆಯಲ್ಲಿ.
ಹೌದೌದು, ಈಗ ಅದಕ್ಕೆ ಉದಾಹರಣೆ ನಮ್ಮ ಪುನೀತ್ ರಾಜ್ಕುಮಾರ್ ಅವರು. ಅದೇ ನಿಟ್ಟಿನಲ್ಲಿ ಬಾಬು ಅವರು ಕೂಡ ಗೊತ್ತಿಲ್ಲದೇ ಬೇಕಾದಷ್ಟು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಇನ್ನು ಗೊತ್ತಿದ್ದು ಎಷ್ಟು ಮಾಡಿದಾರೆ ಗೊತ್ತಿಲ್ಲ ನನಗೆ. ನನಗೆ ಎರಡು ವರ್ಷದ ಅನುಭವದಲ್ಲಿ ಬೇಕಾದಷ್ಟು ಜನಕ್ಕೆ ಅವ್ರ ಕೈಲಾದಷ್ಟು ಸಹಕಾರ ಮಾಡ್ಕೊಂಬರ್ತಿದ್ದಾರೆ. ಮುಂದೆ ಕೂಡ ಮಾಡ್ತಾರೆ ಅನ್ನೋ ಒಂದು ದೇವರ ಆಶೀರ್ವಾದ ಅವರಿಗೆ. ನೂರು ವರ್ಷ ಒಳ್ಳೆ ಆರೋಗ್ಯ ಕೊಡಲಿ, ಬೇರೆ ಏನು ಬೇಕಾಗಿಲ್ಲ. ಅವ್ರಿಗೆ ಒಳ್ಳೆ ದೇವರ ಆಶೀರ್ವಾದ ಇದ್ದರೆ ಇನ್ನೂ ಹೆಚ್ಚಿನ ಜನರಿಗೆ ಸಹಕಾರ.
ಕೊನೆಯದಾಗಿ ನಿಮ್ಮ ಸಲಹೆ ನಿಮ್ಮ ಸ್ನೇಹಿತರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಇವತ್ತು ನನಗೊಂದು ಆಸೆ ಇದೆ, ಸಂಡೂರು ಭಾಗದಲ್ಲಿ ಯಾರು ಬೆಳೆದು ಬಿಟ್ಟಿದ್ದಾರೆ. ಇಲ್ಲಿ ಅರ್ಥ ಇಲ್ಲದ ರೀತಿಯಲ್ಲಿ ಬೆಳೆದಿರ್ತಕ್ಕಂಥ ವ್ಯಕ್ತಿಗಳು ಸಂಡೂರಲ್ಲಿ ಭಾಳ ಜನ ಇದ್ದಾರೆ, ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಕೂಡ ಅಷ್ಟೇ. ಆದರೆ ಇಂಥ ವ್ಯಕ್ತಿಗಳು ಒಂದು ಒಂದು ಈಗ ಬಾಬು ಅವರ ಜೊತೆಲಿ ಜನಪ್ರತಿನಿಧಿಗಳಿದ್ದಾರೆ. ಸಣ್ಣ ಸಣ್ಣ ಗ್ರಾಮ ಪಂಚಾಯತಿ ಮೆಂಬರ್ಗಳನ್ನ ಅವ್ರನ್ನ ಇವ್ರನ್ನ ನಮ್ಮ ಬಾಬುವರು ಆಯ್ಕೆ ಮಾಡಿ ಗೆಲ್ಸ್ಕೊಂಡಿದ್ದಾರೆ, ಅವ್ರು ಬೆಂಬಲ ಕೊಟ್ಟಿದ್ದಾರೆ, ಸಂತೋಷ ಅದು. ಈಗ ಬಾಬುವಿಂದ ನಾಲ್ಕು ಜನ ಬೆಳೀತಾ ಇದ್ದಾರೆ ಅಂದ್ರೆ ಇನ್ನೂ ಸಂತೋಷ. ಬಟ್ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಮುಂದಿನ ದಿನಗಳಲ್ಲಿ ನಮ್ಮೆಲ್ಲರ ಸಹಕಾರ ಬಾಬು ಅವ್ರಿಗೆ ಈ ಸರಿ ಈಗ ಮುಂದಿನ ಚುನಾವಣೆ ಜೆಡ್ ಪಿ ಬರ್ತಾಯಿದೆ, ಜಿಲ್ಲಾ ಪಂಚಾಯತ್, ಈ ರೀತಿ ಇವರೇ ಒಂದು ಜನಪ್ರತಿನಿಧಿ ಆಗಿಬಿಟ್ರೆ ಎಷ್ಟೋ ಜನರಿಗೆ ಇವ್ರಿಗೆ ಸಹಕಾರ ಸಿಗುತ್ತಲ್ಲ, ಸರ್ಕಾರದ ಯೋಜನೆಗಳು ಸಿಗ್ತವೆ, ಸರ್ಕಾರದ ಅನುದಾನ ಇರುತ್ತೆ. ತಾವು ಎಷ್ಟು ಮಾಡ್ತಾಯಿದ್ರೆ ಅದರಲ್ಲಿ ಡಬಲ್ ಮಾಡ್ಬೋದು ಇವ್ರಿನ್ನು. ಸರ್ಕಾರದ ಅನುದಾನ ಇವತ್ತು ಬೇಕಾದಷ್ಟು ಪೋಲ್ ಆಗ್ತಿದೆ, ಲೂಟಿ ಹೊಡಿತಾ ಇದ್ದಾರೆ. ಈ ರೀತಿ ಸ್ನೇಹ ಜೀವಿಗಳು, ಈ ರೀತಿ ಜನಮುಖಿ ಇರ್ತಕ್ಕಂಥ ಜನರು ನಾಳೆ ದಿನ ರಾಜಕೀಯ ರಂಗಕ್ಕೆ ಬಂದರೆ ಬಹಳ ದೊಡ್ಡ ಒಂದು ಬೆನಿಫಿಟ್ ಜನರಿಗೆ ಸಿಗುತ್ತೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಬಾಬು ಅಭಿವೃದ್ಧಿ ಸಾಧ್ಯ ಅಂತ ಕೊನೆಯದಾಗಿ ನಿಮ್ಮ ಹೇಳಿಕೆ.
ಅಭಿವೃದ್ಧಿನೂ ಸಾಧ್ಯ. ಜನರಿಗೆ ಜನರಿಗೆ ಏನು ಬಡ ಜನರು ಏನಿದ್ದಾರೆ ಇವತ್ತು ಸಂಡೂರಲ್ಲಿ ಎಷ್ಟು ಜನ ಶ್ರೀಮಂತರಿದ್ದಾರೋ ಅಷ್ಟೇ ಜನ ಬಡ ಜನರು ಕೂಡ ಭಾಳ ಜನ ಇದ್ದಾರೆ. ಕೂಲಿ ಕಾರ್ಮಿಕರಿದ್ದಾರೆ, ಲಾರಿ ಡ್ರೈವರ್ಗಳಿರ್ಬೋದು, ಕ್ಲೀನರ್ಗಳಿರ್ಬೋದು, ಭಾಳ ಕಷ್ಟ ಇರ್ತಕ್ಕಂಥ ಜನರು ಕೂಡ ಭಾಳ ಇದ್ದಾರೆ. ಇದೇ ಆಶ್ರಯ ಯೋಜನೆ ಕಾಲದಲ್ಲಿ ದಲಿತರು, ಅವರು ಇವರು ಮತ್ತೊಬ್ಬರು ಎಲ್ಲ ಸಮುದಾಯದಲ್ಲಿಗೂ ಬಡ ಬಡ ಜನರಿದ್ದಾರೆ. ಈ ರೀತಿ ವ್ಯಕ್ತಿಗಳು ನಾ ನಮ್ಮ ರಾಜಕೀಯ ರಂಗಕ್ಕೆ ಬರೋದ್ರಿಂದ ಅಭಿವೃದ್ಧಿ ಪಥ ಅಷ್ಟೇ ಅಲ್ಲ, ಬಟ್ ಜನರಿಗೆ ಬೆ ಸಣ್ಣದ್ರಿಂದ ಬೇಕಾಗಿರ್ತಕ್ಕಂಥದ್ದು ದೊಡ್ಡದವರೆಗೂ ಸಿಗುತ್ತೆ. ಹಾಗಾಗಿ ಅವರಿಗೆ ಇನ್ನೂ ನಾವು ಸಲಹೆ ಕೊಟ್ಟಿಲ್ಲ. ಸೊ ಈ ರೀತಿ ನಾವು ಈ ರೀತಿ ನಾವು ಜನರಿಗೆ ಇಷ್ಟೊಂದು ಜನ ನಮ್ಮ ಕೈಲಿರಬೇಕಾದ್ರೆ ಮುಂದಿನ ದಿನಗಳಲ್ಲಿ ಜಿಲ್ಲಾ ಪಂಚಾಯತ್ ಇರ್ಬೋದು ಅಥವಾ ನಗರಸಭೆ ಚುನಾವಣೆ ಇರ್ಬೋದು, ಸಣ್ಣ ಮಟ್ಟದಿಂದ ಒಂದು ರಾಜಕೀಯ ಜೀವನ ಪ್ರಾರಂಭಿಸೋದು ಒಳ್ಳೆಯದು ಅನ್ನೋದನ್ನು ಖಂಡಿತವಾಗಿ ಬಾಬು ಅವ್ರಿಗೆ ಒಂದು ಸಲಹೆ ಕೊಡುವಂಥ ಕೆಲಸ ನಾನು ಮಾಡೇ ಮಾಡ್ತೀನಿ.
ಖಂಡಿತ ಮಾಡಿ ಸರ್, ಇದು ನಮ್ಮ ಆಶಯವು ಕೂಡ. ಇಂಥ ಒಬ್ಬ ಉತ್ತಮ ಮನಸ್ಥಿತಿ ಇರತಕ್ಕಂಥ ವ್ಯಕ್ತಿಗಳು ರಾಜಕಾರಣದಲ್ಲಿ ನಾವು ಕೂಡ ನೋಡ್ಬೇಕಂತ ಆಸೆ. ಈ ಸಂದರ್ಭದಲ್ಲಿ ಇಷ್ಟೊತ್ತು ಕೂಡ Garuda News ಜೊತೆ ಮಾತಾಡೋದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳು ಸರ್. ಸರ್
ಸರ್, ನನ್ನ ಹೆಸರು ಮನ್ಸೂರ್ ಅಂತ, ಜೆ ಎಸ್ ಡಬ್ಲ್ಯೂ ಅಲ್ಲಿ ಕರ್ ಕೆಲಸ ಮಾಡ್ತಾಯಿದ್ದೀನಿ.
ಮದೀನಾ ಬಾಬುರವರ ಈ ಒಂದು ಬರ್ತಡೇ ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಿದ್ದೀರಾ, ಏನು ಹೇಳಿ ಇಷ್ಟಪಡ್ತೀರಿ ಅದಕ್ಕೆ?
ಸರ್, ಮೊಟ್ಟ ಮೊದಲನೇದಾಗಿ ಮದೀನಾ ಬಾಬು ಸಾಹೇಬರವರು ನಮ್ಮ ಬಾಲ್ಯ ಸ್ನೇಹಿತರು. ನಾವು ಒಟ್ಟಾಗಿ ಹೈಸ್ಕೂಲೆಲ್ಲ ಓದಿರೋರು. ಮೊದಲಿನಿಂದ ನಾವು ಒಂದೇ ಕಡೆಗೆ ಕೂಡಿ ಆಡಿ ಬೆಳೆದಂಥ ವ್ಯಕ್ತಿ. ಅವ್ರು ಭಾಳ ಶ್ರಮಜೀವಿ ಕೂಡ. ಅವರೊಬ್ಬರೇ ಅಲ್ಲ, ಅವ್ರ ತಂದೆ ತಾಯಿ ಕೂಡ ಭಾಳ ಕಷ್ಟ ಬಿದ್ದು ಮೇಲೆ ಬಂದಿದ್ದಾರೆ. ಸೊ ಅವರಿಗೆ ಕಷ್ಟ ಜೀವನ ಏನು ಅನ್ನೋದು ಭಾಳ ಅರಿತ್ಕೊಂಡಿದ್ದಾರೆ. ಸೊ ಅದೇ ರೀತಿಯಿಂದ ದೇವ್ರೀಗ ಅವರಿಗೊಂದು ಸ್ವಲ್ಪ ಐಶ್ವರ್ಯ ಕೊಟ್ಟಿದ್ದಾನೆ. ಆ ಐಶ್ವರ್ಯನೇ ಐಶ್ವರ್ಯದಲ್ಲಿ ಎಲ್ಲರಿಗೂ ಹಂಚ್ಕೊಂಡು ತಿನ್ನೋ ಒಂದು ಮನೋಭಾವ ಇರೋಂಥ ವ್ಯಕ್ತಿ. ಅದು ನಾನು ಸ್ನೇಹಿತನಾಗಿ, ಒಬ್ಬ ವ್ಯಕ್ತಿಯಾಗಿ ಹೇಳಲಿಕ್ಕೆ ಭಾಳ ಇಷ್ಟಪಡ್ತೀನಿ ಸರ್.
Thank you. ಭಾಳ ತೂಕವಾದ ನಿಮ್ಮ ಸ್ನೇಹಿತನ ಬಗ್ಗೆ. ಸರ್, ತಮ್ಮ ಹೆಸರು?
ಸರ್, ನೂರ್ ಭಾಷಾ ಅಂತೇಳಿ ನನ್ನ ಹೆಸರು.
ಈಗ ಮದೀನಾ ಬಾಬುರವರ ಬರ್ತಡೇ ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಿದ್ದೀರಾ, ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
ಸರ್, ಮದೀನಾ ಬಾಬು ಅಂದರೆ ನಮಗೆಲ್ಲ ಭಾಳ ಖುಷಿ. ಯಾವಾಗಲೂ ಅವ್ರ ಬಗ್ಗೆ ನಾವು ಚರ್ಚೆ ಮಾಡ್ತಾ ಇರ್ತೀವಿ. ಒಬ್ಬ ಒಳ್ಳೆಯ ವ್ಯಕ್ತಿ ಸರ್. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಬಹಳಷ್ಟಿದೆ. ತೊ ಭಾಳ ಒಳ್ಳೆಯ ವ್ಯಕ್ತಿ. ಯಾರೇ ಬಡವರಾಗಲಿ, ವಿದ್ಯಾರ್ಥಿ ಆಗಲಿ, ಏನೇ ಫಂಕ್ಷನ್ ಆಗಲಿ ಸರ್, ಸರ್ ಗಣೇಶ ಹಬ್ಬದಿಂದ ಹಿಡಿದು ಮೊಹರಂ ಆಚರಣೆ ಆಗಲಿ, ಇನ್ನೊಂದಾಗಲಿ ಮತ್ತೊಂದಾಗಲಿ, ಯಾರು ಬಂದು ಏನೇ ಸಹಾಯ ಕೇಳಿದ್ರೂ ಇಲ್ಲ ಅಂತ ಹೇಳೋ ವ್ಯಕ್ತಿ.
ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಕೂಡ ಇವರು ಸಹಾಯ ಸಹಕಾರ ಮಾಡಿದರು.
ಹೌದು ಸರ್, ಹೌದು ಸರ್, ಭಾಳಷ್ಟು ಮಾಡಿದ್ದಾರೆ ಸರ್. ನಾವು ನೋಡ್ದಂಗೆ ಬಹಳಷ್ಟು ಮಾಡಿದ್ದಾರೆ ಸರ್. ಪ್ರತಿ ವರ್ಷ ಗಣೇಶ ಹಬ್ಬಕ್ಕೆ ಸರ್ ಸಂಡೂರಲ್ಲಿ ಎರಡು ತಲ್ಲಿ ಊಟ ನಡೆಯುತ್ತೆ ಸರ್ ಅವ್ರ ಕಡೆಯಿಂದ ಗಣೇಶ ಹಬ್ಬಕ್ಕೆ ಪ್ರತಿ ವರ್ಷ. ಅದೇ ರೀತಿ ಯಾವುದೇ ಮದುವೆಗಾಗಲಿ ಪ್ರತಿಯೊಂದು ಸಮಾರಂಭಕ್ಕೆ ಯಾರೇ ಕಷ್ಟ ಅಂತ ಬಂದರೆ ಖಾಲಿ ಕೈಯಲ್ಲಿ ಹೋಗಲ್ಲ ಸರ್ ಬ ಮದೀನಾ ಬಾಬು ಕಡೆಯಿಂದ. ಆ ರೀತಿ ನಾವು ಹತ್ತಿರದಿಂದ ನೋಡಿದ್ದೀವಿ, ಭಾಳ ಒಳ್ಳೆಯ ವ್ಯಕ್ತಿ ಸರ್.
ಈಗ ನಿಮ್ಮನ್ನು ನಾವು ಆ ರಾಜಕೀಯ ಪಕ್ಷಗಳಲ್ಲಿ ಒಂದು ಪದನಾಮದಲ್ಲಿ ನಾವು ನಿಮ್ಮನ್ನು ನೋಡಿದ್ದೀವಿ. ಈಗ ನೀವು ನಿಮ್ಮ ಮದೀನಾ ಬಾಬುರವರನ್ನು ರಾಜಕೀಯ ರಂಗದಲ್ಲಿ ನೋಡ್ಬೇಕಂತ ಆಸಕ್ತಿ ಇದೆಯಾ ಅಥವಾ ಅನಿಸ್ತಾ ಇದೆಯಾ?
ಸರ್, ಬಹಳಷ್ಟು ಇದೆ ಸರ್. ಪ್ರತಿ ಬಾರಿ ನಾವೆಲ್ಲ ಅವ್ರಿಗೆ ಹೇಳ್ತಾ ಇರ್ತೀವಿ, ಕರಿತಾ ಇರ್ತೀವಿ. ಸ್ವಲ್ಪ ದೂರದಲ್ಲೇ ಇರ್ತಾರೆ. ಸಮಾಜ ಸೇವೆ ಸಾಕು ಅಂತ ಅವ್ರ ಆಸೆ. ನಮಗೂ ಅವರು ರಾಜಕೀಯ ರಂಗದಲ್ಲಿ ಬಂದರೆ, ಇಂಥ ಒಳ್ಳೆಯ ವ್ಯಕ್ತಿ ರಾಜಕೀಯ ರಂಗದಲ್ಲಿ ಬಂದರೆ ಇನ್ನೂ ಒಳ್ಳೆಯ, ಇನ್ನೂ ಜನರಿಗೆ ಇನ್ನೂ ಸಹಾಯ ಮಾಡ್ಬೋದು ಭಾಳಷ್ಟು ಅಂತೇಳಿ ನಾವು ಹತ್ತಿರದಿಂದ ನೋಡ್ತಾ ಇದ್ದೀವಿ, ಫೋರ್ಸ್ ಮಾಡ್ತಾ ಇದ್ದೀವಿ ಸರ್ ಬನ್ನಿ ಅಂತೇಳಿ. ಮುಂದಿನ ದಿನಗಳಲ್ಲಿ ಬಂದರೆ ನಮಗೂ ಒಂದು
ಒಟ್ಟ ಬಾಬುರವರನ್ನು ಒಬ್ಬ ರಾಜಕಾರಣಿ ನೋಡ್ಬೇಕಂತ ತಮ್ಮದು ಆಸೆ.
ಬಹಳಷ್ಟಿದೆ ಸರ್, ಬಹಳಷ್ಟಿದೆ sir.
Thank you Noor brother. Sir, ತಮ್ಮ ಹೆಸರು?
ಇರ್ಷಾದ್ ಅಂತ ಸರ್.
ಇರ್ಷಾದ್. ಇರ್ಷಾದ್, ಈಗ ಮದೀನಾ ಬಾಬುರವರ ಬರ್ತಡೇ ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಿದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸಂದರ್ಭ ಕುರಿತು?
ಓಕೆ, ನಾವು ಹೇಳೋದೇನಂದ್ರೆ ಸರ್, ಎಲ್ಲರಿಗೂ ಕಷ್ಟಕ್ಕೂ ಆಗ್ತಾರೆ ಸರ್ ಅವರು. ಒಳ್ಳೆಯ ವ್ಯಕ್ತಿ. ನಮಗೆ ಕಷ್ಟ ಅಂದರೆ ನೆನಪಾಗೋದೇ ನಮ್ಮ ಬಾಬಣ್ಣ. ಯಾರೇ ಬರಲಿ ಸರ್, ಎಂಥರೇ ಬರಲಿ, ಕಷ್ಟ ಐತೆ ಅಂದರೆ ಯಾರಿಗೂ ಕೈಲಿಂದ ವಾಪ ಇವತ್ತು ನೂರು ರೂಪಾಯಿ ಕೊಟ್ಟು ಎಲ್ಲರೂ ನೂರು ಕಡೆಗೆ ಹೇಳ್ಕೊಂತಾರೆ, ನಾನು ಅವ್ನಿಗೆ ನೂರು ರೂಪಾಯಿ ಕೊಟ್ಟಿನಿ ಅಂತೇಳಿ. ಇವರು ಏನು ಬಡವ್ರಿಗೆ ಸಹಾಯ ಮಾಡಿದ್ರು ಕೂಡ ಇನ್ನೊಬ್ಬರ ಹತ್ರ ನಾನು ಅವ್ನಿಗೆ ಸಹಾಯ ಮಾಡೀನಿ ಅಂತ ಹೇಳ್ಕೊಳೋಷ್ಟು ಕೆಟ್ಟ ಗುಣ ಇಲ್ಲ ಸರ್. ಒಳ್ಳೆಯ ವ್ಯಕ್ತಿ ಸರ್. ಇಂಥವ್ರು ದೇವರು ನೂರು ಕಾಲ ಇವ್ರಿಗೆ ಸುಖವಾಗಿರಲಿ ಸರ್. ಇದೇ ಇದರಲ್ಲಿ ಇರ್ಬೇಕು, ಖುಷಿ ಖುಷಿಯಾಗಿರಲಿ ಅಂತೇಳಿ ಆ ದೇವರಲ್ಲಿ.
ಹಸನ್ಮುಖಿ ಜೀವನ ಶೈಲಿಯ ಆ ಮದೀನಾ ಬಾಬು.
ಹೌದು sir.
Thank you brother, Madina ಬಾಬುರವ್ರ ಮಾತುಗಳನ್ನಾಡೋದಕ್ಕೆ. Sir, ತಮ್ಮ ಹೆಸರು?
ಮದಾರ್ ಸಾಬ್ ಅಂತೇಳಿ ಸರ್, ಕೃಷ್ಣನಗರ. ನಾವು ಗ್ರಾಮ ಪಂಚಾಯತಿ ಸದಸ್ಯರು.
ಗ್ರಾಮ ಪಂಚಾಯತಿ ಸದಸ್ಯರು.
ಹಾಂ, ಗ್ರಾಮ ಪಂಚಾಯತಿ ಸದಸ್ಯರು.
ಮದೀನಾ ಬಾಬುರವರ ದ ಜನ್ಮ ದಿನಾಚರಣೆಯ ಒಂದು ಸಂಭ್ರಮಾಚರಣೆಯಲ್ಲಿ ತಾವು ಭಾಗಿಯಾಗಿದ್ದೀರಾ, ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಭಾಳ ಇಲ್ಲಿ ಆಸರೆ ಕಾಲೋನಿಯಲ್ಲಿ ಬ ಸಂಡೂರು ತಾಲೂಕಿನಲ್ಲೇ ಒಳ್ಳೆಯ ಹೆಸರಿದೆ ಸರ್. ಚೆನ್ನಾಗಿ ಯಾರಿಗೂ ಏನೋ ಕೊಟ್ರು ಯಾರ ಹತ್ರನೂ ಯಾರಿಗೂ ಹೇಳೋದಿಲ್ಲ. ಆಮೇಲೆ ಇಲ್ಲಿ ಎಲ್ಲ ಮೂರು ನಾಲ್ಕು ಮಂದಿ ಮೆಂಬರ್ ಇದ್ದಾರೆ. ಬಾಬಣ್ಣವರೇ ಅವರಿಗೆಲ್ಲ ಸಹಕಾರ ಮಾಡಿ ಆಸರೆ ಕಾಲೋನಿಯಲ್ಲಿ ಇರೋಂಥ ಮೆಂಬರ್ಗಳಿಗೆ ಬಾಬಣ್ಣವರೇ ಸಹಕಾರ ಮಾಡಿ ಗೆಲ್ಲಿಸಿದ್ದಾರೆ. ಆದ್ರೂ ಅವ್ರು ಯಾರ ಹತ್ರನೂ ಹೇಳಲ್ಲ. ಮುಂದೆ
ಗೆಲ್ಸಿದಾರಂದ್ರೆ?
ಅವರೇ ಸಹಕಾರ ಕೊಟ್ಟು ಎಲ್ಲರಿಗೆ ನಿಂತು ಅವರು
ಹಾಂ, ಇವರು ಇವ್ರು ಗೆಲ್ಸಿದಾರೆ, ಬೇರೆಯವ್ರು ನಿಲ್ಲಿಸಿ.
ಹಾಂ ಬೇರೆಯವ್ರಿಗೆ ಇಲ್ಲಿ ಆಸರೆ ಕಾಲೋನಿಯಲ್ಲಿ ನಾಲ್ಕು ಮೆಂಬರಿಗೆ ಇವರೇ ಗೆಲ್ಲಿಸಿ ಕಳಿಸಿದ್ದಾರೆ ಬಾಬಣ್ಣವರು, ಕೃಷ್ಣನಗರ ಗ್ರಾಮ ಪಂಚಾಯತಿಗೆ.
ಇವರ ಮಾತಿನ ಮೇಲೆ ಜನ ಓಟಾಗಿ ಗೆಲ್ಸಿದ್ದಾರೆ.
ಹೌದು ಸರ್, ಹೌದು. ಒಳ್ಳೆ ಇಲ್ಲಿ
ಹಾಗಾದ್ರೆ ಮುಂದಿನ ದಿನಮಾನಗಳಲ್ಲಿ ಇವ್ರನ್ನು ಕೂಡ ರಾಜಕಾರಣಿಯಾಗಿ ನೋಡ್ಬೇಕಂತ ಆಸೆ ಇದೆಯಾ?
ಹಾಂ, ಬಾಬಣ್ಣವ್ರು ಕೂಡ ರಾಜಕಾರಣಕ್ಕೆ ಬರ್ಬೇಕು ಸರ್. ಒಳ್ಳೆ ಮನುಷ್ಯರು ಬರ್ಬೇಕು ಇಲ್ಲಿ, ಹೌದಲ್ಲ ಸರ್? ಒಳ್ಳೆ ವ್ಯಕ್ತಿತ್ವ ಇದೆ. ಜೆಡ್ ಪಿ ಕ್ಯಾಂಡಿಡೇಟ್ ಆಗಲಿ ನಮ್ಮ ಸಂಡೂರು ತಾಲೂಕಿನಲ್ಲಿ ಕೃಷ್ಣನಗರ ಗ್ರಾಮ ಪಂಚಾಯತಿಗೆ ಮಾಡ್ಬೇಕಂತೇಳಿ ಇದೆ ಸರ್. ಜ ಜಡ್ ಪಿಗೆ ಬಾಬಣ್ಣವರಿಗೆ ಒಳ್ಳೆ ಚೆನ್ನಾಗಿ ಇದು ಮಾಡ್ತಾರೆ sir.
Thank you, thank you brother.
ನನ್ನ ಹೆಸರು ಎಂ ಭಾಷಾ, ಆಶ್ರಯ ಕಾಲೋನಿ ಗ್ರಾಮ ಪಂಚಾಯತಿ ಸದಸ್ಯರು.
ಈಗ ಮದೀನಾ ಬಾಬುರವರ ಬರ್ತಡೇ ಸಂಭ್ರಮಾಚರಣೆಯಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ, ಅವ್ರ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ಸರ್, ನಾವು ಅವ್ರಿಗೆ ಹೇಳ್ಬೇಕಂದ್ರೆ ಭಾಳ ಬುದ್ಧಿಜೀವಿ. ನಾವು ಇಲ್ಲಿ ನಾಲ್ಕು ಜನ ನಾವು ನಮಗೂ ಕಲಿಸಿ ಗೆಲ್ಲಿಸಿ ಕೊಟ್ಟಿದ್ದಾರೆ ಅವರು. ಇವ್ರ ಸಹಕಾರದಿಂದ ನಾವು ನಾಲ್ಕು ಜನ ಗೆದ್ದಿದ್ದೀವಿ. ಮುಂದೆ ಅವರಿಗೆ ನಾವು ಶಾಸಕರ ಗಮನಕ್ಕೆ ತಗೊಂಬಂದು ಜಡ್ ಪಿಗೆ ನಾವು ಟಿಕೆಟ್ ಕೇಳಿ ಕೇಳಿ ನಾವು ಜಡ್ ಪಿಗೆಲಿಂದ ಅವ್ರಿಗೆ ನೋಡ್ಬೇಕಂತೇಳಿ ನಾವು.
ಜನರಲ್ ಕ್ಷೇತ್ರಕ್ಕೆ ನೀವೆಲ್ಲರೂ ಕೂಡ ಶಾಸಕರ ಗಮನಕ್ಕೆ ತಂದು ಟಿಕೆಟ್ನ ಪಡಿತಕ್ಕಂಥ ಪ್ರಯತ್ನ ಮಾಡ್ತೀರಿ?
ಹೌದು ಸರ್, ಮಾಡ್ತೀವಿ ಸರ್, ಮಾಡ್ತೀವಿ sir.
Thank you, thank you sir. ತಮ್ಮ ಹೆಸರು?
ಜಿಲಾನ್ ಭಾಷಾ ಅಂತೇಳಿ ಸರ್, ಕೃಷ್ಣನಗರ.
ತಾವೇನು ಮಾಡ್ತಿದ್ರು sir?
ನಾವು ಜಿನ್ S W M contract sir, labour contract.
S W M contract contractor. ಈಗ ಮದೀನಾ ಬಾಬುರವರ ಬರ್ತಡೇ ಸೆಲೆಬ್ರೇಷನ್ನಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಿದ್ದೀರಾ, ಅವ್ರ ಬಗ್ಗೆ ಏನು ಹೇಳಿಕ್ಕೆ ಇಷ್ಟಪಡ್ತೀರಾ?
ನಾನು ಇಲ್ಲಿ ಬಂದಿರೋದು ಇದೇ ವರ್ಷ ಸರ್. ನಾನು ಹುಟ್ಟುಹಬ್ಬಕ್ಕೆ ಇವ್ರದ್ದು ನಂಟು ನಂದು ಇವ್ರದ್ದು ನಮ್ಮ ಒಂದು ಹತ್ತೊಂಬತ್ತು ನೂರ ತೊಂಬತ್ತೇಳರಿಂದ ನಂದು ನಂಟು ಇತ್ತು ಸರ್. ಎದಕ್ಕಂದರೆ ಇವ್ರ ಅಣ್ಣವ್ರು ನನ್ನ ಕ್ಲಾಸ್ಮೇಟು, ಅವ್ರ ತಾಯಿ ನಮ್ಮ ತಾಯಿ ಇದ್ದಂಗೆ. ಅವ್ರು ಹಾಕಿರೋಂಥ ಊಟ ನಾನು ಉಂಡು ಈ ಈ ರೀತಿ ಬೆಳೆದಿದ್ದು ನಾನು ಇದ್ದಿದ್ದು ಹೇಳ್ತಿದ್ದೀನಿ ಸರ್.
ಅವ್ರಿಗೂ ನಿಮ್ಗೆ ಅವಿನಾಭಾವ ಸಂಬಂಧ ಇದೆ.
ಇದೆ ಸರ್, ಮೊದಲಿಂದಲೂ ನಮಗೆ ಅಭಿಮಾನ ಇದೆ ಸರ್ ಅವ್ರ ಮೇಲೆ.
ಹಾಗಾದರೆ ಮುಂದಿನ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಯಲ್ಲಿ ಎಲ್ಲ ಅವರ ಅಭಿಮಾನಿ ಬಳಗ ಟಿಕೆಟ್ ಕೇಳುವಂಥ ಪ್ರಯತ್ನ ಮಾಡ್ತಿದ್ರು ಮತ್ತು ರಾಜಕೀಯ ರಂಗದಲ್ಲಿ ತರ್ತಕ್ಕಂಥ ಪ್ರಯತ್ನ ಮಾಡ್ತಿದ್ರು, ಇದಕ್ಕೆ ಏನು ಹೇಳ್ತೀರಾ?
ಅವ್ರಿಂದ ನಿಂತರೆ ಬೇಸ್ ಸರ್, ಒಳ್ಳೇದು, ನಾವು ಸಪೋರ್ಟ್ ಮಾಡ್ತೀವಿ ಸರ್.
ನೀವೆಲ್ಲ ಸಪೋರ್ಟ್ ಮಾಡಿ ಗೆಲ್ಲಿಸ್ತೀರಾ?
ಗೆಲ್ಲಿಸ್ತೀವಿ ಸರ್. ನಮ್ಮದು ಕೂಡ ಅಭಿಮಾನ ಇದೆ ಸರ್, ನಮ್ಮದು ಬಳಗ ಐತೆ ಕೃಷ್ಣನಗರದಲ್ಲಿ. ಅವ್ರು ಮಾಡ್ತಾರಂದ್ರೆ ನಾವು ತಯಾರ ಸರ್, ತಯಾರ ಮಾಡ್ತೀವಿ ನಾವು ಕೂಡ.
Thank you thank you thank you brother. ಹೇಳಿ ಬ್ರದರ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಸಿದ್ದು ಪಂಚಪ್ಪ ಅಂತೇಳಿ, ಆಸರಾ ಕಾಲೋನಿ. ಹೇಳಿ ಸರ್.
ಈಗ ಮದೀನಾ ಬಾಬುರವರ ಈ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಪ್ರತಿ ವರ್ಷ ಕೂಡ ಇದಕ್ಕಿಂತಲೂ ಹೆಚ್ಚೆಚ್ಚಾಗಿ ನಡೆಸಿದಾರೆ ಅಂತಂದೇಳಿ ಕೇಳ್ಪಟ್ಟಿವಿ ನಾವು. ಇದಕ್ಕೆ ನೀವೇನು ಹೇಳ್ತೀರಾ, ಹತ್ತಿರದಲ್ಲಿದ್ದು ನೋಡಿರ್ತಕ್ಕಂಥವ್ರು?
ಸರ್, ಸುಮಾರು ನಾವೊಂದು ನಾಲ್ಕು ವರ್ಷದಿಂದ ಒಂದು ಒಳ್ಳೆಯ ರೀತಿಯಿಂದ ಬರ್ತಡೇ ಸೂಪರ್ ಚೆನ್ನಾಗಿ ಮಾಡ್ತಾರೆ ಸರ್. ನಮ್ಮ ಆಸರೆ ಕಾಲೋನಿಯಲ್ಲಿ ಯಾವುದೇ ರೀತಿಯಿಂದ ಯಾವುದೇ ಒಂದು ವ್ಯಕ್ತಿ ಬಂದ್ರೂ ಇಲ್ಲ ಅನ್ನಲ್ಲ ಸರ್. ನಾವೇನೇ ಒಂದು ಹೌದು, ನಾಲ್ಕು ಮಂದಿ ಮೆಂಬರ್ಸ್ನ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಬಾಬಣ್ಣ, ಮದೀನಾ ಬಾಬಣ್ಣ ಅವರು.
ಕೊಡುಗೈ ದಾನಿಗಳು. ಮುಂದಿನ ಸರಿ ಅವರು ರಾಜಕೀಯ ರಂಗದಲ್ಲಿ ನೋಡ್ಬೇಕಂತ ಆಸೆ ಇದೆಯಾ?
ತುಂಬ ಆಸೆ ಇದೆ ಸರ್. ಯಾವುದೇ ವ್ಯಕ್ತಿ ಎಮ್ ಎಲ್ ಎ ಸಾಹೇಬರು ಯಾರೇ ಯಾರೇ ಬರಲಿ, ಇಲ್ಲಿ ಯಾವುದು ಏನೂ ನೋಡಲ್ಲ ಸರ್, ನಮ್ಮ ಬಾಬಣ್ಣೇ ನೋಡೋದು. ಯಾವುದನ್ನು.
Thank you thank you thank you thank you brother.